ನಮಸ್ಕಾರ. ಸಿ ಅಂದರೆ ಚೈತನ್ಯದ ಚಿಲುಮೆ, ಎನ್ ಅಂದರೆ ನಗೆ ಮುಖದ ಮಂಜುನಾಥ್ ಅವರು. ಅವರೇ ಡಾಕ್ಟರ್ CN Manjunath. ಯಾಕೆ ಈ ಮಾತು ಹೇಳಿದೆ ಅಂದರೆ, ನನ್ನ ಥರ ಲಕ್ಷಾಂತರ ರೋಗಿಗಳ ಕುಟುಂಬದವರು ಅವರ ಸೇವೆಯನ್ನು ಪಡ್ಕೊಂಡಿದ್ದೀವಿ ರೀ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ನಮಗೂ ಗೊತ್ತು, ನಿಮಗೂ ಗೊತ್ತು, ಅಥವಾ ದೊಡ್ಡ ಮಟ್ಟದ ಯಾವುದೇ ಖಾಸಗಿ ಆಸ್ಪತ್ರೆಗೆ ಹೋದರೆ ಮೊದಲು ಬಿಲ್ ಕಟ್ಟಿ ಆಮೇಲೆ ಒಳಗಡೆ ಬನ್ನಿ ಅಂತಾರೆ. ಎಷ್ಟೋ ಸಲ ಕರ್ಕೊಂಡು ಬನ್ನಿ, ಹೊತ್ಕೊಂಡು ಹೋಗಿ ಅನ್ನೋವಂಥ ಸನ್ನಿವೇಶನೂ ನಾವು ನೋಡಿದ್ದೀವಿ. ಆದರೆ ನಮ್ಮ ಹೆಮ್ಮೆಯ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಎಲ್ಲಿವರೆಗೂ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಸೇವೆ ಸಲ್ಲಿಸ್ತಾ ಇದ್ರು, ಅಲ್ಲಿವರೆಗೂ ನಾನು ನೋಡಿರೋ ವಾತಾವರಣ ಒಂದು ದಿನವೂ ಬಡವ ಶ್ರೀಮಂತ, ಇವನು ರಾಜಕೀಯವಾಗಿ ಬಹಳಷ್ಟು ಪ್ರಭಾವ ಇರೋನು, ಇವನಿಗೆ ಪ್ರಭಾವ ಇಲ್ಲ, ಇಂಥ ಯಾವ ವಾತಾವರಣನೂ ನಾನು ನೋಡಲಿಲ್ಲ ರೀ. ಯಥಾ ರಾಜ ತಥಾ ಪ್ರಜಾ ಅಂತಾರೆ. ಎಂಥ ಅದ್ಭುತವಾದಂಥ ಅಡ್ಮಿನಿಸ್ಟ್ರೇಟರ್ ಡಾಕ್ಟರ್ CN Manjunath ಅಂದರೆ, ಪ್ರತಿಯೊಬ್ಬ ರೋಗಿಗೂ ಕೂಡ ಅವ್ರು ಎಂಥ ಮಹತ್ವ ಕೊಟ್ಟು ನೋಡ್ತಾ ಇದ್ರು ಅಂದರೆ, ನಾನು ಸಾಮಾನ್ಯ, ಯಾಕೆಂದರೆ ನಾನು ಕಾಲೇಜಲ್ಲಿ ಕೆಲಸ ಮಾಡಿದವಳು, ಸಾಮಾನ್ಯ ಎಷ್ಟೋ ಕಾಲೇಜ್ಗಳಲ್ಲಿ ಪ್ರಿನ್ಸಿಪಾಲ್ ಆದವರು ಅಡ್ಮಿನಿಸ್ಟ್ರೇಷನ್ ನೋಡಿಕೊಂಡ್ರೆ ಕ್ಲಾಸಸ್ ತೊಗೊಳ್ಳಲ್ಲ. ಹಾಗೆ ಬಹಳ ದೊಡ್ಡ ಹುದ್ದೆಯಲ್ಲಿರೋರು ಕೆಲಸ ಮಾಡಿಸ್ತಾರೋ ಹೊರತು ತಾವು ಸ್ವತಃ ಮಾಡೋದು ಬಹಳ ಅಪರೂಪ. ಅಂದರೆ ಕೆಲಸ ತೆಗೆಯೋದು ಅವ್ರಿಗೆ ಗೊತ್ತಿರುತ್ತೆ. ಆದರೆ ಡಾಕ್ಟರ್ ಮಂಜುನಾಥ್ ಅವರು ತಿಂಗಳಲ್ಲಿ ಎಷ್ಟೋ ದಿನಗಳು ತಮ್ಮ ಪೇಷಂಟ್ಗಳನ್ನ ತಾವೇ ನೋಡ್ತಾ ಇದ್ರು. ಆಮೇಲೆ ನನ್ನ ವೈಯಕ್ತಿಕ ಅನುಭವದಲ್ಲಿ ನನ್ನ ಹಸ್ಬೆಂಡು ಹಾರ್ಟ್ ಪೇಷಂಟು, ಕನ್ನಡಿಗರಿಗೆಲ್ಲ ಗೊತ್ತು, ಕಳೆದ 15 ವರ್ಷದಿಂದ ಯಮಧರ್ಮರಾಯನ ಜೊತೆಗೆ ನಾನು ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ನನ್ನ ಈ ಹೋರಾಟದಲ್ಲಿ ಬಹಳ ದೊಡ್ಡ ಮುಖ್ಯ ಗುರಾಣಿ ಅಂದರೆ ಡಾಕ್ಟರ್ CN Manjunath ಮತ್ತು ಜಯದೇವ ಆಸ್ಪತ್ರೆ ಸಿಬ್ಬಂದಿ. ಅವರ ಬೆಂಬಲದಿಂದ, ಅವರ ಸಹಕಾರದಿಂದ, ಅವರ ಕೃಪೆಯಿಂದ ನನ್ನ ಮನೆಯ ದೀಪ ಇವತ್ತು ಉಳಿದಿದೆ ಅನ್ನೋದಕ್ಕೆ ನಾನು ತುಂಬ ಗೌರವದಿಂದ, ಹೆಮ್ಮೆಯಿಂದ ಹೇಳ್ತೀನಿ ರೀ. ಪ್ರತಿ ಸಲ ಮಧ್ಯರಾತ್ರಿ 1 ಗಂಟೆ, 2 ಗಂಟೆ, ಬೆಳಗಿನ ಜಾವ 5 ಗಂಟೆ, ಎಷ್ಟು ಗಂಟೆಗೆ ಹೋಗಲಿ ಸರ್ ಹಿಂಗಾಗಿದೆ ಅಂದರೆ ಅದೆಷ್ಟು ಕಾಳಜಿಯಿಂದ, ಅದೆಷ್ಟು ನಗೆಮುಖದಿಂದ, ಎಂಥ ಕ್ರಿಟಿಕಲ್ ಕೇಸ್ ಇರಲಿ ಬಹಳ ತಾಳ್ಮೆಯಿಂದ ಅವ್ರು ನೋಡ್ತಾ ಇದ್ರು. ಬಹಳ ನಮಗೊಂದು ಧೈರ್ಯ ತುಂಬ್ತಾ ಇದ್ರು. ನನ್ನ ಪ್ರಕಾರ ರೋಗಿ ಕಾಯಿಲೆ ದೇಹದಲ್ಲಿರೋಕ್ಕಿಂತ ಜಾಸ್ತಿ ಮನಸ್ಸಲ್ಲೂ ಇರುತ್ತೆ. ಆ ಮನಸ್ಸಿನ ಕಾಯಿಲೆ ಅರ್ಧ ವಾಸಿ ಮಾಡೋದ್ರಲ್ಲಿ ಅತ್ಯಂತ ಹೆಚ್ಚು ಪರಿಣಿತರು ಡಾಕ್ಟರ್ ಮಂಜುನಾಥ್ ಅವರು. ನನ್ನ ಗಂಡನನ್ನು ಅದೆಷ್ಟು ಬಾರಿ ಉಳಿಸಿ ನಂಗೆ ಕೊಟ್ಟಿದ್ದಾರೋ ನನಗೆ ಹೇಳಕ್ಕೆ ಪದಗಳೇ ಇಲ್ಲ. ಎಷ್ಟೋ ಸಲ ಬಂಧುಗಳೇ, ನೀವು ಯಾಕೆಂದರೆ ನನ್ನನ್ನು ಮನೆ ಮಗಳು ಅಂತ ಸಾಕಿರೋ ಜನ, ನಿಮ್ಮೆದುರಿಗೆ ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ ರೀ. ನಾನು ಎಷ್ಟೋ ಸಲ ನನ್ನ ಗಂಡ ICUಲಿ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಇದ್ದಾಗ ಹೋಗಿ ಕಾರ್ಯಕ್ರಮ ಮಾಡಿ ನಿಮ್ಮನ್ನು ನಗಿಸಿ ಬಂದಿದ್ದೀನಿ. ನನಗೊಂದೇ ವಿಶ್ವಾಸ, ಮಂಜುನಾಥ್ ಡಾಕ್ಟ್ರ್ ಇದ್ದಾರೆ, ಹೆಚ್ಚು ಕಡಿಮೆ ಮಂಜುನಾಥ್ ಸ್ವಾಮಿ ಹತ್ರನೇ ಇದ್ದಾಗೆ ನನ್ನ ಗಂಡ ಉಳಿತಾರೆ, ಕನ್ನಡಿಗರ ಆಶೀರ್ವಾದ ನನ್ನ ಉಳಿಸ್ಕೊಡುತ್ತೆ ಅಂತ. ಹೀಗೆ ಎಷ್ಟೋ ಕುಟುಂಬಗಳಿಗೆ ಅವ್ರಿಗೆ ಹಣ ಇರಲಿ ಬಿಡಲಿ, ಮತ್ತು ಖಾಸಗಿ ಆಸ್ಪತ್ರೆಗೆ ಹೋಗೋಕ್ಕಾಗದೇ ಇರೋ ಶಕ್ತಿ ಇಲ್ಲದೇ ಇರೋವಂಥವ್ರಾಗಿರಲಿ, ಇನ್ಫ್ಲೂಯೆನ್ಸ್ ಇರಲಿ ಬಿಡಲಿ ರೀ, ಮಂಜುನಾಥ್ ಅವರ ಒಂದು ಸಲ ಅವರ ಮಡಿಲಿಗೆ ಬಂದು ಬಿದ್ದ ರೋಗಿನ ಶತಾಯಗತಾಯ ಉಳಿಸೋ ಪ್ರಯತ್ನ ಇಡೀ ಆಸ್ಪತ್ರೆ ಸಿಬ್ಬಂದಿ ಮಾಡಿದಾರಲ್ಲ, ಅದಕ್ಕೆ ನಾನು ಎಷ್ಟು ನಮನವನ್ನು ಸಲ್ಲಿಸಬೇಕು ನಂಗೆ ಗೊತ್ತಿಲ್ಲ.
ಭಗವಂತ ನನ್ನ ಆಯಸ್ಸನ್ನು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಮಂಜುನಾಥ್ ಡಾಕ್ಟ್ರು ಯಾವ ಕ್ಷೇತ್ರಕ್ಕೆ ಹೋದರೂ ಕೂಡ, ಯಾವುದೇ ಕ್ಷೇತ್ರದಲ್ಲೂ ಕೂಡ ಅವರು ಒಳ್ಳೆಯದನ್ನೇ ಮಾಡ್ತಾರೆ ಅನ್ನೋ ನಂಬಿಕೆ, ವಿಶ್ವಾಸ ನನಗಿದೆ. ಹಾಗಾಗಿ ಒಳ್ಳೆಯವರಿಗೆ ಭಗವಂತ ಒಳ್ಳೆಯದೇ ಮಾಡ್ತಾನೆ. ಏನಿತ್ತು ಜನ್ಮದಲ್ಲಿ, ಏನಿತ್ತು ಜನರಿಗೆ, ಏನಿತ್ತು ಋಣಿಯೋ ನಾವು, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನ ಗಣಿಯೋ ಅಂತಾರೆ ಕವಿ. ಹಾಗೆ ಮಂಜುನಾಥ್ ಡಾಕ್ಟರ್ ಋಣವನ್ನು ತೀರ್ಸೋಕೆ ಸಾಧ್ಯ ಇಲ್ಲ, ಕಡಿಮೆ ಮಾಡ್ಕೊಳ್ಳೋ ಪ್ರಯತ್ನ ಮಾತ್ರ ನಾನು ಮಾಡ್ತೀನಿ ಬಂಧುಗಳೇ.